Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. Thank you. ನಿನ್ನೆ ಯಾರೆಲ್ಲ ಮೆಡಿಟೇಷನ್ ಕ್ಲಾಸ್ನ ಅಟೆಂಡ್ ಮಾಡಿದ್ರಿ, thank you so much. I pray for you guys. ಎಷ್ಟು ಜನ ಅಟೆಂಡ್ ಮಾಡಿದ್ರು ಅಷ್ಟು ಜನಕ್ಕೂ ನಿಮ್ಮ ಲೈಫಲ್ಲಿ ನೀವು ಅಂದ್ಕೊಂಡಿರುವಂತಹ ವಿಷಯದಲ್ಲಿ ಮ್ಯಾನಿಫೆಸ್ಟೇಷನ್ ಬೇಗ ಆಗಲಿ. ಆ್ಯಂಡ್ ನಿನ್ನೆ ಒಂದು ಟೆಕ್ನಿಕ್ ಸಹ ಕಲ್ತ್ಕೊಂಡಿದ್ದೀರಾ, ಅದನ್ನು ನಿಮ್ಮ ಲೈಫಲ್ಲಿ ಅಡಾಪ್ಟ್ ಮಾಡಿಕೊಂಡು ಅದನ್ನ ಪ್ರತಿಫಲ ಪಡ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆಯೇ ಯಾರಿಗೆಲ್ಲ ಮುಂದಿನ ದಿನಗಳಲ್ಲಿ ಈ ಕ್ಲಾಸ್ನ ನೀವು ಮಿಸ್ ಮಾಡಿರಬಹುದು, ಮೇ ಬಿ ನಿಮ್ಮ ಪರ್ಸ್ನಲ್ ವಿಷಯಗಳಿಂದ ಅಟೆಂಡ್ ಮಾಡೋಕ್ಕಾಗಿಲ್ಲ ಅನ್ಸತ್ತೆ, ಮುಂದಿನ ದಿನಗಳಲ್ಲಿ ಈ ರೀತಿಯ ಮೆಡಿಟೇಷನ್ ಕ್ಲಾಸ್ ಅಥವಾ ಲಾ ಆಫ್ ಅಟ್ರಾಕ್ಷನ್ ಕ್ಲಾಸ್ನ ಮಿಸ್ ಮಾಡಬೇಡಿ ಅಂತ ನನ್ನ ಅಡ್ವೈಸ್. ಹಾಗೆಯೇ ಯಾರೆಲ್ಲ ಏಂಜಲ್ ಬ್ರಾಸ್ಲೆಟ್ಸ್ನ ನೀವಿನ್ನೂ ಬುಕ್ ಮಾಡಿಲ್ವೋ ಬುಕ್ ಮಾಡಿ. So angel bracelets and angel prayer card also you will get. ಇದ್ರ ಬಗ್ಗೆ ಡೀಟೇಲ್ಡ್ ವಿಡಿಯೋ ಪೋಸ್ಟ್ ಮಾಡಿದ್ದೀನಿ, ಅದನ್ನು ವಾಚ್ ಮಾಡಿ. ಇವತ್ತಿನ ಟಾಪಿಕ್ ನಿಮ್ಮ person real true deep feelings ಏನಿದೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಈ ಒಂದು ರೀಡಿಂಗ್ ನೋಡುವಾಗ ನೀವು ನಿಮ್ಮ person ಬಗ್ಗೆ ನೆನಪಿಸ್ಕೊಳ್ಳಿ, ಅವರ ಫೋಟೋನಾದರೂ ನೋಡಿ. ಈ ಒಂದು ರೀಡಿಂಗ್ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Thank you angels. Please ನನಗೆ ನನ್ನ ವೀವರ್ಸ್ಗಾಗಿ ಆ ವ್ಯಕ್ತಿಯ, ಅವರು ಇಷ್ಟಪಡ್ತಾ ಇರುವಂಥ ವ್ಯಕ್ತಿಯ ಪ್ರೆಸೆಂಟ್ ಟ್ರೂ ಫೀಲಿಂಗ್ಸ್ ಏನು ಅಂತ ತಿಳಿಸಿ. Thank you. S, ಆ ವ್ಯಕ್ತಿಯ ಲೈಫಲ್ಲಿ ಸಿಕ್ಕಾಪಟ್ಟೆ ಏನಂತಾರೆ ವೆಯ್ಟಿಂಗ್ ಅನ್ಬಹುದು ಅಥವಾ ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಅನ್ಬೋದು. ನೋ ಕಾಂಟ್ಯಾಕ್ಟ್ ಅಥವಾ ಎಕ್ಸಾಂಪಲ್ ನೋ ಕಾಂಟ್ಯಾಕ್ಟ್ ಅಂದರೆ ಬರೀ ನಿಮ್ಮ ಜೊತೆಗೆ ನೋ ಕಾಂಟ್ಯಾಕ್ಟ್ ಅಂತ ಅಲ್ಲ. ಎಕ್ಸಾಂಪಲ್ ಅವ್ರು ಇಷ್ಟಪಟ್ಟಿದ್ದಂಥ ಜಾಬ್ ಅವ್ರಿಗೆ ಸಿಕ್ಕಿಲ್ಲ ಅನ್ಸತ್ತೆ, ಅವ್ರು ಕಷ್ಟ ಪಡ್ತಾ ಇರುವಂತಹ ಕ್ಷೇತ್ರದಲ್ಲಿ ಅವರಿಗೆ ಏಳಿಗೆ ಆಗಿಲ್ಲ ಅನ್ಸತ್ತೆ. ಮೇ ಬಿ ಅವ್ರೇನಾದರೂ ಬಿಸ್ನೆಸ್ ಸ್ಟಾರ್ಟ್ ಮಾಡಿದರೆ ನಾವು it is not going well, ಆ ರೀತಿಯಾಗಿ ನಾನು ಹೇಳ್ತಾ ಇರೋದು ನೋ ಕಾಂಟ್ಯಾಕ್ಟ್ ಅನ್ನೋ ಥರ. ಅಂದರೆ ಫೇಲ್ಯೂರ್ ಅಂತನೂ ಅಲ್ಲ ಎಕ್ಸಾಕ್ಟ್ಲಿ, ಬಟ್ ನೋ ಗ್ರೋತ್ ಅಂತಲೇ ಹೇಳಬಹುದು. ಇದರಿಂದ ಆ ವ್ಯಕ್ತಿ ತುಂಬ ಲೋನ್ಲಿ ಫೀಲ್ ಮಾಡ್ತಿದ್ದಾರೆ, ತುಂಬ ಕನ್ಫ್ಯೂಸ್ಡ್ ಆಗಿದ್ದಾರೆ, ಎಲ್ಲರ ಹತ್ರನೂ ಅದನ್ನು ಹೇಳ್ಕೊಳಕ್ಕಾಗದೆ ಅವರೇ ನೊಂದ್ಕೋತಾ ಇದ್ದಾರೆ. But you are the person ಅದನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೋತಾ ಇದ್ದೀರಾ.
ಅದ್ರ ಬಗ್ಗೆ ನಿಮಗೆ ಆಸಕ್ತಿನೂ ಇದೆ. ಇದನ್ನು ಹೇಗಾದರೂ ಮಾಡಿ ಅವ್ರ ಲೈಫಲ್ಲಿ ಸರಿ ಮಾಡಬೇಕು, ಈ ಒಂದು ವಿಷಯದಲ್ಲಿ ಇವ್ರಿಗೆ ಇದರಲ್ಲಿ ತೊಂದರೆ ಆಗ್ತಿದೆ ಅನ್ನೋದು ನಿಮಗೂ ಅರಿವಾಗ್ತಿದೆ. ಬಟ್ ನೀವು ಸಹ ಹೆಲ್ಪ್ಲೆಸ್ ಅಂತ ಹೇಳಬಹುದು. ಇದು ಜಾಬ್ ರಿಲೇಟೆಡ್, ಸ್ಟಡಿ ರಿಲೇಟೆಡ್, ಈ ರೀತಿ ಸಮ್ ಏನಂತಾರೆ ಕೋರ್ಟ್ ರಿಲೇಟೆಡ್ ಅಥವಾ ಆಸ್ತಿ ವಿಚಾರವಾಗಿ something this person is stuck ಅಂತಲೇ ಹೇಳಬಹುದು. ಸ್ಟಕ್ ಅನ್ನೋದ್ರ ಜೊತೆಗೆ ಯಾರ ಹೆಲ್ಪ್ನೂ ಅವರಿಗೆ ಸಿಗ್ತಾ ಇಲ್ಲ. ಇದರಿಂದ ಆ ವ್ಯಕ್ತಿಗೆ ಕೋಪನೂ ಬರ್ತಿದೆ ಒಂದು ಕಡೆ, ಇನ್ನೊಂದು ಕಡೆ ಟೈಮ್ ಸಿಗ್ತಾ ಇಲ್ಲ ಅವರಿಗೆ ನಿಮ್ಮ ಜೊತೆಗೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ. Whereas he or she is completely bad mood ಅಂತ ಹೇಳಬಹುದು ಅಥವಾ ನೆಗೆಟಿವ್ ಎನರ್ಜಿ ಅಂತ ಹೇಳಬಹುದು. ಅವರನ್ನ ಅವರು ಕಂಪ್ರೆಸ್ಡ್ ಆಗಿ ಇಟ್ಕೊತಾ ಇರುವಂಥದ್ದು ವೆರಿ ಕ್ಲಿಯರ್ ಆಗಿ ಕಾಣ್ತಾ ಇದೆ. ಆ್ಯಂಡ್ ಈ ವ್ಯಕ್ತಿ ನಿಮ್ಮನ್ನು ತುಂಬ ಪ್ರೀತಿಸ್ತಾರೆ, ನಿಮ್ಮನ್ನು ಗೌರವಿಸ್ತಾರೆ, ನಿಮ್ಮ ಬಗ್ಗೆ ಅವರಿಗೆ ರೆಸ್ಪೆಕ್ಟ್ ಇದೆ. ಹಾಗೆಯೇ ನಿಮ್ಮನ್ನು ನೋಡಬೇಕು ಅನ್ನೋದು ಭಾಳ ಭಾಳ ಅವ್ರಿಗೆ ಆಸಕ್ತಿ ಇರುವಂಥ ವಿಷಯ. ಬಟ್ ಏನು ಮಾಡೋದು, ಅವರ ಲೈಫಲ್ಲಿ ಈಗ ನಡೀತಾ ಇರೋ ಸಿಚುವೇಶನ್ಸ್ ಹೇಗಿದೆ ಅಂದರೆ ನಿಮ್ಮನ್ನು ಮೀಟ್ ಮಾಡೋಕ್ಕಾಗ್ತಿಲ್ಲ, ಮಾತಾಡೋಕ್ಕಾಗ್ತಿಲ್ಲ, ಫೀಲಿಂಗ್ಸ್ನ ಸರಿಯಾಗಿ ಶೇರ್ ಮಾಡೋಕ್ಕಾಗ್ತಿಲ್ಲ. ಬಟ್ ಆ ವ್ಯಕ್ತಿ ಒಂದು ಸರಿಯಾದ ಸಮಯ ನೋಡಿ ವಿಷಯನ ಶೇರ್ ಮಾಡಬೇಕು ಅಂತಿದ್ದಾರೆ. ಖಂಡಿತ ಆ ವಿಷಯಗಳನ್ನು ಶೇರ್ ಸಹ ಮಾಡ್ತಾರೆ. ನನಗಿಲ್ಲಿ ಅಂಬ್ರೆಲಾ ಚಾನಲ್ ಆಯಿತು. ಇಲ್ಲಿ you can see that umbrella channel ಆಗ್ತಿದೆ, ಯಾಕೆ ಅಂತ ಗೊತ್ತಿಲ್ಲ. ಇದರಲ್ಲಿ ಹಲವಾರು ರೀಸನ್ಸ್ ನಾನು ಕೊಡಬಹುದು, ಅಂದರೆ ಚಾನಲ್ಡ್ ಮೆಸೇಜ್ ಅಂತಲೇ ಹೇಳಬಹುದು. ಒಂದು, ಮೇ ಬಿ ನೀವು ಕೆಲ್ಸಕ್ಕೆ ಹೋಗೋರು ಆಗಿರಬಹುದು ಅಥವಾ ಆ ವ್ಯಕ್ತಿ ಕೆಲ್ಸಕ್ಕೆ ಹೋಗುವಂಥವ್ರು ಆಗಿರ್ಬೋದು. ಅವರು ಅಂಬ್ರೆಲಾನ ಕ್ಯಾರಿ ಮಾಡ್ತಾರೆ ಅನ್ಸುತ್ತೆ ಡೈಲಿ, ಅಥವಾ ನೀವು ಕ್ಯಾರಿ ಮಾಡ್ತೀರಾ ಅನ್ಸುತ್ತೆ. ಎರಡನೇ ಮೆಸೇಜು, ಮೇ ಬಿ ಅವರು ನಿಮ್ಮನ್ನು ಪ್ರೊಟೆಕ್ಟಿವ್ ಆಗಿ ನೋಡ್ತಾ ಇದ್ದಾರೆ, ನಿಮ್ಮನ್ನು ಪ್ರೊಟೆಕ್ಟ್ ಮಾಡಬೇಕು ಅನ್ನುವಂಥ ಉದ್ದೇಶ ಅವ್ರಿಗಿರುವಂಥದ್ದು. ಆಲ್ವೇಸ್ I protective ಅಂತಾರಲ್ಲ, ಆ ರೀತಿಯಾಗಿ ಕೆಲವೊಂದು ದುಃಖಕರ ವಿಷಯನ ನಿಮಗೆ ಅವರು ಹೇಳಿದ್ರೆ ಇಲ್ಲಿ ಬೇಜಾರು ಮಾಡ್ಕೋತಿರುವಂಥ, ಹೇಳ್ದಲೇ ಇರುವಂಥದ್ದು, ಆ ರೀತಿ ಪ್ರೊಟೆಕ್ಷನ್ ರೀತಿಯಲ್ಲಿ. ಇನ್ನೊಂದು ಫನ್ನಿಯಾಗಿ ಅಂದರೆ ಎಸ್, ಫಿಸಿಕಲ್ ಇಂಟಿಮೆನ್ಸಿ, ಆ ರೀತಿ ನಿಮ್ಮ ಬಗ್ಗೆ ಆಸಕ್ತಿ ಇರುವಂಥದ್ದು, ನಿಮ್ಮ ಜೊತೆಗೆ ಒಳ್ಳೆಯ ಸಮಯ ಕಳಿಬೇಕು ಅನ್ನುವಂಥ ಡ್ರೀಮ್ಸ್ನ ಸಹ ಕಾಣ್ತಾ ಇರುವಂಥದ್ದು. ಸೊ ಈ ಮೂರು ಚಾನಲ್ ಮೆಸೇಜ್ ಆಗ ಆಗ್ತಾ ಇರೋದು ನನಗೆ ಈ ಒಂದು ಅಂಬ್ರೆಲಾ ಮೆಸೇಜಿಂದ. ಹಾಗೆ ನನಗಿಲ್ಲಿ ಬುಕ್ಸ್ ಚಾನಲ್ ಆಯಿತು. ಮೇ ಬಿ ನೀವು ಬುಕ್ಸ್ ಕ್ಯಾರಿ ಮಾಡ್ತೀರಾ ಅನ್ಸುತ್ತೆ ನಿಮ್ಮ ವರ್ಕ್ಗೋಸ್ಕರ ರಿಲೇಟೆಡ್, ಮೇ ಬಿ ಫೈಲ್ಸ್ ಆ ರೀತಿ, ಅಥವಾ ಆ ವ್ಯಕ್ತಿ ಬುಕ್ಸ್ನ ಜಾಸ್ತಿ ಕ್ಯಾರಿ ಮಾಡ್ತಾರೆ ಅಂತ ಅನ್ಸುತ್ತೆ, ಅಥವಾ ಓದ್ತಾರೆ ಅಂತ ಅನ್ಸುತ್ತೆ. ನಿಮ್ಮಿಬ್ಬರ ಕಮ್ಯುನಿಕೇಷನ್ ಮತ್ತು ಚರ್ಚೆ ಒಂದು ಸತಿ ಬುಕ್ ವಿಷಯವಾಗಿ ಆಗಿರುತ್ತೆ. ಹಾಗೆಯೇ ಇಲ್ಲಿ ಬುಕ್ ನನಗೆ ಚಾನಲ್ ಆಗ್ತಿರುವಂಥದ್ದು ಮೇ ಬಿ ನೀವು ನಿಮ್ಮ ವಿಷಯನ ನೀವು ಯಾರಾದರೂ ಇಬ್ಬರಲ್ಲೊಬ್ಬರು ಡೈರಿ ಬರೀತಾ ಇರ್ಬೋದು. ಇಲ್ಲಿ ಮೇ ಬಿ ಡೈರಿಯಲ್ಲಿ ಸನ್ನಿವೇಶಗಳನ್ನ ಬರೀತಾ ಇರ್ಬೋದು, ಮೆಮೊರೀಸ್ನ ಬರೀತಾ ಇರಬಹುದು. ಚಾನಲ್ ಈ ರೀತಿ ನನಗೆ ಆಗ್ತಿರುವಂಥದ್ದು. ಅಥವಾ ಬುಕ್ ರಿಲೇಟೆಡ್ ಆಗಿ ನಿಮ್ಮಿಬ್ಬರ ಮಧ್ಯ ಯಾವುದೋ ಒಂದು ಬುಕ್ಕಿಂಗ್, ಸೈಟ್ ಬುಕ್ಕಿಂಗ್ ಅಂತಾರೆ ಅಥವಾ ವೆಹಿಕಲ್ ಬುಕ್ಕಿಂಗ್ ಅಂತಾರೆ, ಸಮ್ ಬುಕ್ ಬುಕ್ಕಿಂಗ್ ಈ ರೀತಿಯಾಗಿ ನನಗೆ ಚಾನಲ್ ಆಗ್ತಿರುವಂಥದ್ದು. ಅಥವಾ ನಿಮ್ಮಿಬ್ಬರ ಮಧ್ಯೆ ಏನಂತಾರೆ ಪ್ರೀ ಬುಕ್ಕಿಂಗ್ ಅಂತಾರಲ್ಲ ಹಾಗೆ ನಿಮ್ಮಿಬ್ಬರ ಪ್ಲ್ಯಾನ್ ಆಲ್ರೆಡಿ ಫಿಕ್ಸ್ ಆಗಿರುತ್ತೆ. ನೀವು ಒಬ್ರಿಗೊಬ್ರು ಮೆಸೇಜ್ ಕಳಿಸಿಲ್ಲ ಅಂದರೂ ಆನ್ ಟೈಮ್ಗೆ ಆ ಒಂದು ಸ್ಪಾಟ್ಗೆ ನೀವಿಬ್ಬರು ರೀಚ್ ಆಗ್ತೀರಾ ಅನ್ನುವಂಥ ಮೆಸೇಜ್ ಸಹ ನನಗಿಲ್ಲಿ ಚಾನಲ್ ಆಗ್ತಿದೆ. ಎಸ್, ಆ್ಯಂಡ್ ಈ ಒಂದು ವ್ಯಕ್ತಿ ಅವರನ್ನ ಯಾವಾಗ್ಲೂ ಅಷ್ಟೇ ಕಂಪ್ಲೀಟ್ಲಿ ಕಂಪ್ರೆಸ್ಡ್ ಆಗಿ ಇಟ್ಕೋತಾ ಇದ್ದಾರೆ. ಯಾರ ಹತ್ರನೂ ಸರಿಯಾಗಿ ಮಾತಾಡ್ತಾ ಇಲ್ಲ, ಕಮ್ಯುನಿಕೇಟ್ ಮಾಡ್ತಾ ಇಲ್ಲ. ಹಾಗೆಯೇ ಸಾಕಷ್ಟು ವಿಷಯಗಳಲ್ಲಿ ಅವ್ರಿಗೆ ತೊಂದರೆಗಳಾಗಿದೆ, ನೊಂದ್ಕೊಂಡಿದ್ದಾರೆ, ಅದನ್ನ ನಿಮಗೆ ಶೇರು ಸಹ ಮಾಡಿದ್ದಾರೆ. ಈ ವ್ಯಕ್ತಿಗೆ ಒಂದು ರೀತಿ ರಿಯಲೈಸೇಷನ್ನು ಆಗ್ತಾ ಇದೆ, ಈ ವ್ಯಕ್ತಿಗೆ ನಾನು ಹರ್ಟ್ ಮಾಡಿದೆ, ಇವರನ್ನ ತುಂಬ ನೋಯಿಸಿದ್ದೀನಿ, ಮೇ ಬಿ ಅದಕ್ಕೆ ನನಗೆ ಇವಾಗ ಮತ್ತೆ ಹರ್ಟ್ ಸಿಗ್ತಾ ಇದೆ, ಮತ್ತೆ ಪೇಯ್ನ್ ಸಿಗ್ತಾ ಇದೆ, ನಾನು ಮಾಡಿದ ತಪ್ಪು, ಈ ರೀತಿಯಾಗಿ ಅವರಿಗೂ ಅರಿವಾಗ್ತಿದೆ. ಅವರಿಗೂ ಆ ಒಂದು ಪೇಯ್ನ್ ಹೆಂಗೆ ಅಂದರೆ ಅವರು ಸಹ ಶೇರ್ ಮಾಡಿದ್ದಾರೆ. ಕೆಲವೊಂದು ಸತಿ I am sorry ಅಂತ ಹೇಳ್ತಾರೆ, ನಿಮಗನ್ಸುತ್ತೆ ಅವ್ರು ಮನಸ್ಪೂರ್ವಕವಾಗಿ ಹೇಳ್ತಾ ಇಲ್ಲ ಅಂತ, ಬಟ್ ಎಸ್ ಅವ್ರು ಮನಸ್ಪೂರ್ವಕವಾಗಿ ಹೇಳ್ತಾ ಇದ್ದಾರೆ. ಯಾಕಂದರೆ ಈ ಒಂದು ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಅವ್ರಿಗಾಗಿರುವಂಥ ಹೊಡೆತಗಳು ಅಂತ ಹೇಳ್ಬಹುದು ಅಥವಾ ಎಫೆಕ್ಟ್ ಅಂತ ಹೇಳ್ಬಹುದು. ಆ ಎಫೆಕ್ಟ್ ಅವರನ್ನು ಯಾವ ರೀತಿ ತುಂಬ ಸ್ಲೋ ಡೌನ್ ಮಾಡಿದೆ, ತುಂಬ ಡಲ್ ಆಗಿ ಮಾಡಿದೆ, ತುಂಬ ಕನ್ಫ್ಯೂಸ್ಡ್ ಆಗಿ ಮಾಡಿದೆ, ಅದು ನಿಮಗೆ ಮಾತ್ರ ಗೊತ್ತಿರುವಂಥದ್ದು. ನೀವು as a well wisher, as a friend, as a partner ನಿಮಗೆ ಮಾತ್ರ ಆ ಪೇಯ್ನ್ ಗೊತ್ತಿರುವಂಥದ್ದು. ಆ್ಯಂಡ್ ಅವ್ರ ಲೈಫಲ್ಲಿ ನಡೆದಿರುವಂಥ ಘಟನೆಗಳನ್ನು ಅವರು ಇನ್ನೂ ಮರ್ತಿಲ್ಲ. ಜೊತೆಗೆ ನಿಮಗೆ ಅನ್ನಿಸ್ತಾ ಇದೆ ಇವ್ರು ಯಾಕೆ ಇಷ್ಟೊಂದು ಟೈಮ್ ತಗೋತಾ ಇದ್ದಾರೆ, ಬೇಗ ನಾವು ಆ ವಿಷಯನ ಮರೆತು ಮುಂದುವರಿಬೇಕು ಅನ್ನುವಂಥದ್ದು ನಿಮ್ಮ ಯೋಚನೆ. But yes, this person is taking more time ಅಂತ ಅನ್ಸುತ್ತೆ ಈ ಒಂದು ವಿಷಯದಲ್ಲಿ. ಮೇ ಬಿ ಅವರ ಪರ್ಸ್ನಲ್ ಹರ್ಟ್ ಆಗಿರ್ಬೋದು, ಫ್ಯಾಮಿಲಿ ವಿಷಯದಲ್ಲಿ ಹರ್ಟ್ ಆಗಿರ್ಬೋದು. This person is taking time definitely. ಈ ಒಂದು ವ್ಯಕ್ತಿ ಟೈಮ್ ತುಂಬ ತಗೋತಾ ಇದ್ದಾರೆ, ಟೈಮ್ ಟೇಕಿಂಗ್. ಹಾಗೆಯೇ ಈ ವ್ಯಕ್ತಿಯ ಜೀವನದಲ್ಲಿ ಕೆಲವಷ್ಟು ವ್ಯಕ್ತಿಗಳು ಬಂದಿದಾರಲ್ಲ, ಅವರೆಲ್ಲ ಈ ವ್ಯಕ್ತಿನ ಯೂಸ್ ಮಾಡ್ಕೊಂಡಿರುವಂಥದ್ದು, ಬಿಟ್ಟು ಹೋಗಿರುವಂಥದ್ದು. ಕೆಲವೊಂದು ಸತಿ ನೀವು ಹೇಳಿದ್ರಿ ಈ ವ್ಯಕ್ತಿಗಳು ಸರಿ ಇಲ್ಲ, ಅವ್ರ ಜೊತೆಗೆ ಜಾಸ್ತಿ ನೀವು ಮೂವ್ ಮಾಡಬೇಡಿ, ಹೊಂದಾಣಿಸ್ಕೋಬೇಡಿ ಅಂತ. ಬಟ್ ಈ ವ್ಯಕ್ತಿ ನಿಮ್ಮ ಮಾತು ಕೇಳಿಲ್ಲ, ಅವ್ರಿಗೆ ಹೆಲ್ಪ್ ಮಾಡಿದ್ರು, ಅವರಿಗೆ ಕಷ್ಟದಲ್ಲಿ ಅವ್ರ ಜೊತೆಗೆ ನಿಂತ್ಕೊಂಡ್ರು. ಬಟ್ ಈಗ ಆ ವ್ಯಕ್ತಿಗಳೇ ಇವ್ರ ಜೊತೆಗಿಲ್ಲ. ಇವಾಗ ಇವರ ಬ್ಯಾಡ್ ಟೈಮ್ ನಡೀತಾ ಇರೋದ್ರಿಂದ ಹೇಳ್ತಾ ಇದ್ದೀನಿ.
ಈಗ ಆ ವ್ಯಕ್ತಿಗಳೇ ಇವ್ರ ಜೊತೆಗಿಲ್ಲ, ಅದನ್ನ ಅವ್ರು ನಿಮ್ಮ ಹತ್ರ ಶೇರ್ ಸಹ ಮಾಡ್ತಾ ಇಲ್ಲ. ಎಸ್, ನೀನು ಅವಾಗ ಹೇಳಿದ ಮಾತು ನಾನು ಕೇಳಬೇಕಿತ್ತು, ನನ್ಗೆ ಇವಾಗ ರಿಯಲೈಸ್ ಆಗ್ತಿದೆ ಅವ್ರು ಯಾಕೆ ಈ ಥರ ನನ್ನನ್ನು ದೂರ ಮಾಡ್ತಿದ್ದಾರೆ, ಯಾಕೆ ನನ್ನ ಯಾರು ಮಾತಾಡಿಸ್ತಿಲ್ಲ ಅನ್ನೋದನ್ನ he or she not at all sharing. ಅವ್ರಿಗೆ ಅನ್ನಿಸ್ತಾ ಇದೆ ಮತ್ತೆ ನಿಮ್ಮ ಮುಂದೆ ಅವ್ರು ಎಲ್ಲಿ ಅವರನ್ನ ಲೋ ಆಗಿ ಫೀಲ್ ಮಾಡ್ಕೋತಾರೋ ಅಂತ, ಅದನ್ನು ಸಹ ಆ ವ್ಯಕ್ತಿ ಶೇರ್ ಮಾಡ್ತಾ ಇಲ್ಲ. ತುಂಬ ಸತಿ ಅವರು ಒಬ್ಬರೇ ಅಳುವಂಥದ್ದು, ಅಲೋನ್ ಫೀಲ್ ಮಾಡುವಂಥದ್ದು. ಆ್ಯಂಡ್ ನೋಡಿ ಇಲ್ಲಿ ಲಿಪ್ ಶೇಪ್ ವೆರಿ ಕ್ಲಿಯರ್ ಆಗಿದೆ, ಲಿಪ್ ಶೇಪ್ ನೋಡಿ. So he or she want to kiss you, hug you. ಇಲ್ಲಿ ಮೋರ್ ಎನರ್ಜೀಸ್ ಬಂದು ಸೆಕ್ಷುವಲ್ ಎನರ್ಜಿ ಅಥವಾ ಒಳ್ಳೆಯ ಏನಂತಾರೆ ಪ್ರೈವೇಟ್ ಟೈಮ್ ಸ್ಪೆಂಡ್ ಮಾಡೋದು ಅಂತಾರಲ್ಲ, ಆ ರೀತಿ ಎನರ್ಜಿ ಇದೆ. Because this person is feeling very alone, very wounded, very painful ಅಂತಲೇ ಹೇಳಬಹುದು. ಸೊ ಇದು ನಿಮ್ಮ person current true deep feelings ಆಗಿತ್ತು. I hope ಈ ಒಂದು ರೀಡಿಂಗ್ ನಿಮಗೆ ಇಷ್ಟ ಆಯಿತು ಅಂತ. ಇಷ್ಟ ಆಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.